ನಮಸ್ಕಾರ ಸ್ನೇಹಿತರೆ, ಎಟಿಎಂ ಕಾರ್ಡ್ಗಳನ್ನು ಬಳಸುತ್ತಿದ್ದರೆ ಪ್ರತಿಯೊಬ್ಬರೂ ಕೂಡ ತಪ್ಪದೇ ನೋಡಲೇಬೇಕು. ಇಲ್ಲದಿದ್ದರೆ ನಿಮ್ಮ ಜೇಬಿಗೆ ಕತ್ತರಿ ಬೀಳಲಿದೆ. ಆ ಬ್ಯಾಂಕ್ಗಳು ಯಾವುವು, ಏನಿದು ಹೊಸ ರೂಲ್ಸ್ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೇನೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನಿಮ್ಮ ಬಳಿಯೂ ಕೂಡ ಬ್ಯಾಂಕ್ ಖಾತೆ ಇದ್ದರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದಕ್ಕೂ ಕಂಜೂಸ್ತನ ಮಾಡ್ತೀರಲ್ಲಪ್ಪ. ಇನ್ನು ನಿಮ್ಮ ಹತ್ತಿರ ಯಾವ ಬ್ಯಾಂಕಿನ ಅಕೌಂಟ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮೊದಲಿಗೆ ಕೇಂದ್ರ ಸರ್ಕಾರವು ದೊಡ್ಡ ಘೋಷಣೆ ಮಾಡಿದೆ. ಅದುವೇ one state one R R B, ಅಂದರೆ ಒಂದು ರಾಜ್ಯ ಒಂದು ಗ್ರಾಮೀಣ ಬ್ಯಾಂಕ್ ಅಂತ. ಹೌದು ಸ್ನೇಹಿತರೆ, ದೇಶದಲ್ಲಿರುವ ಹದಿನೈದು ಗ್ರಾಮೀಣ ಬ್ಯಾಂಕ್ಗಳನ್ನು ವಿಲೀನ ಮಾಡಿ ಒಂದು ಗ್ರಾಮೀಣ ಬ್ಯಾಂಕ್ ಮಾಡಲಾಗುವುದು. ಇನ್ನು ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ ದೇಶದಲ್ಲಿ ನಲವತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿಯಲಿದೆ. ಆದರೆ ಸರ್ಕಾರವು ಈಗ one state one R R B ಸ್ಕೀಮ್ನ ಅಡಿಯಲ್ಲಿ ಗ್ರಾಮೀಣ ಬ್ಯಾಂಕ್ಗಳನ್ನು ವಿಲೀನ ಮಾಡಲಿದೆ. ಇನ್ನು ಮತ್ತೊಂದು ದೊಡ್ಡ ಸುದ್ದಿ ಏನೆಂದ್ರೆ, ಇನ್ನು ಮುಂದೆ ಅಂದರೆ ಮೇ ಒಂದರಿಂದ ನಿಮ್ಮ ಬ್ಯಾಂಕ್ಗಳು ನೀಡಿರುವ ಐದು ಫ್ರೀ ಎಟಿಎಂ ವಿಡ್ರಾವಲ್ಸ್ ಬಳಿಕ ಪ್ರತಿ ಬಾರಿಯೂ ಎಟಿಎಂ ಬಳಸಿದರೆ ನಿಮಗೆ ಒಂದು ಟ್ರಾನ್ಸಾಕ್ಷನ್ಗೆ ಇಪ್ಪತ್ಮೂರು ರೂಪಾಯಿ ಬೀಳಲಿದೆ. ಅಂದರೆ ನಿಮಗೆ ಕೊಟ್ಟಿರುವ ಫ್ರೀ ಟ್ರಾನ್ಸಾಕ್ಷನ್ಸ್ ಮುಗಿಸಿದ ಮೇಲೆ ಪ್ರತಿ ಟ್ರಾನ್ಸಾಕ್ಷನ್ ಮೇಲೂ ಇಪ್ಪತ್ಮೂರು ರೂಪಾಯಿ ಬೀಳಲಿದೆ. H D F C bank, Kotak bank, Punjab national bank ಸೇರಿದಂತೆ ಹಲವು ಬ್ಯಾಂಕ್ಗಳು ಈ ನಿಯಮಗಳನ್ನು ನಾಳೆಯಿಂದ ಜಾರಿಗೆ ತರಲಿದೆ. ಇನ್ನು ನೀವು ಹೆಚ್ಚಾಗಿ ಎಟಿಎಂ ಕಾರ್ಡ್ನ ಬಳಸ್ತೀರಾ ಅಥವಾ ಯು ಪಿ ಐ ಬಳಸ್ತೀರಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.